ದೇವರಿಗೆ ಸ್ತೋತ್ರವಾಗಲಿ, ದೇವರಿಗೆ ಮಹಿಮೆಯಾಗಲಿ. ನಿಜವಾಗಿ ಕೂಡ ಒಂದು ಬಹಳ ಸಂತೋಷಕರವಾದ ಒಂದು ಸಮಯ. ಅಲ್ಪನು ಸಾಮಾನ್ಯನೂ ಆಗಿರುವ ನನ್ನನ್ನು ಈ ಒಂದು ಸೇವಕರ ಔತಣದಲ್ಲಿ, ನಿಜವಾಗಿ ಕೂಡ ಒಂದು ಸೇವಕರ ಕೂಟದಲ್ಲಿ ದೇವರು ಕೊಟ್ಟ ಈ ಒಂದು ಸೌಭಾಗ್ಯವನ್ನು ನೆನೆಸ್ಕೊಳ್ತೇನೆ. ದೇವರಿಗೆ ಮಹಿಮೆಯನ್ನು ನಾನು ಸಲ್ಲಿಸ್ತೇನೆ. ಬಂದಿರುವಂತಹ ಎಲ್ಲ ಸೇವಕರಿಗೂ ಕೂಡ, ಹಿರಿಯ ಸೇವಕರಿಂದ ಪ್ರತಿಯೊಬ್ಬರಿಗೂ ಕೂಡ ಯೇಸು ಕ್ರಿಸ್ತನ ಹೆಸರಿನ ಮೂಲಕ ನಮಗೆ ನಿಮ್ಮೆಲ್ಲರಿಗೂ ಕೂಡ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತೆ ವಿಶೇಷವಾಗಿ ಬಿಷಪ್ ಅವರಾಗಿರುವ ಪಾಸ್ಟರ್ ಎಬಿ ಅವರಿಗೆ ನಾನು ವಿಶೇಷ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಕರೆ ಮಾಡಿ, ಅಯ್ಯ ಖಂಡಿತವಾಗಿ ನಮ್ಮ ಒಂದು ಕೂಟ ನಡೆಸ್ತಾ ಇದ್ದೀವಿ, ಸೇವಕರ ಕೂಟ, ನೀವು ಬರಬೇಕು ಅಂತ ಕೇಳಿಕೊಂಡ್ರು. ನನಗೆ ಬಹಳ ಸಂತೋಷ ಆಯಿತು ಸೇವಕರ ಕೂಟದಲ್ಲಿ ಒಂದು ಬರೋದಕ್ಕೆ. ಹಲವಾರು ಕೂಟಗಳಿಗೆ, ಸೇವಕರ ಕೂಟಗಳಿಗೆ ನಾನು ಹೋಗ್ತಾ ಇದ್ದೀನಿ. ಅನೇಕ ಕಡೆ ಸೇವಕರ ಕುಂದು ಕೊರತೆಗಳು, ಅವರ ಸೇವೆಯಲ್ಲಿ ಅನುಭವಿಸ್ತಿರುವ ಆ ದುಃಖ, ಆ ಒಂದು ನೋವು, ಅಳಲು ಅವ್ರು ಕೇಳುವಾಗ ನಿಜ ಕೂಡ ಎಷ್ಟೋ ಬಹಳಷ್ಟು ಭಾರತ ದೇಶದಲ್ಲಿ, ಒಂದು ಕರ್ನಾಟಕ ರಾಜ್ಯದಲ್ಲಿ ಸೇವಕರ ಒಂದು ಸ್ಥಿತಿ ನಮಗೆ ಗೊತ್ತಿದೆ. ಹತ್ರದಿಂದ ನಾವು ನೋಡ್ತಾ ಇದ್ದೀವಿ, ಅವರ ಕಣ್ಣೀರನ್ನು ನಾವು ನೋಡ್ತಾ ಇದ್ದೀವಿ. ಇವತ್ತು ಸಾಮಾನ್ಯವಾದಲ್ಲ, ಎಷ್ಟೋ ಜನ ಅನ್ಕೊಬಹುದು ಇವತ್ತು ಒಳ್ಳೆ ಒಂದು ಕೋಟು ಸೂಟ್ ಹಾಕೊಂಡು ಹೋಗ್ತಾ ಇದೀವಿ ಅಂತ. ಆದ್ರೆ ಸೇವಕರ ಹೃದಯದಲ್ಲಿರುವ ಅಳಲು, ಆ ದುಃಖ, ಅವರು ಕೊಟ್ಟಿರೋ ಒಂದು ಸ್ಥಳದಲ್ಲಿ ಅವ್ರು ಮಾಡುವಂತ ಸೇವೆ, ಅದು ಪರಿಶ್ರಮ ಅಷ್ಟು ಸಾಮಾನ್ಯವಾದದಲ್ಲ ರೀ. ಯಾರು ಏನೇ ಹೇಳ್ಬೋದು, ಸೇವಕರೇನಪ್ಪ ಅವ್ರು ಆರಾಮಾಗಿರ್ತಾರೆ, ಒಳ್ಳೆ ಕಾರಲ್ಲಿ ಓಡಾಡ್ತಾರೆ ಅಂತೇಳಿ. ಹೌದು ರೀ, ನಮ್ಮ ಪರಲೋಕದ ತಂದೆ ಯಾರು ಇವತ್ತು ಅಲ್ವಾ? ನಾವ್ ಹೇಗಿರ್ಬೇಕಾಗತ್ತೆ ಅವ್ರ ಮಕ್ಕಳಾಗಿ ಇವತ್ತು. ಆದ್ರೂ ಕೂಡ ನಮ್ಮ ಸೇವಕರು ಆ ಒಂದು ಕಷ್ಟದ ಹಾದಿಯಲ್ಲಿ ಹೋಗುವಾಗ ಅದೆಲ್ಲದಕ್ಕೂ ಕೂಡ ಕ್ರೆಡಿಟ್ ದೇವ್ರ ಹತ್ರ ಇದೆ. ಇವತ್ತು ದೇವರು ಕೊಡುವಾತನಾಗಿದ್ದಾನೆ. ಎಷ್ಟೇ ದೂರ ಇರಲಿ, ಸೇವಕರಿಗೆ ಒಂದು ತೊಂದರೆ ಆಗಿದೆ ಅಂದಾಗ ನಾವು ನಮ್ಮ ತಂಡದವರು ಹೋಗಿ ನಿಲ್ತೀವಿ. ಇವತ್ತು ಸೇವಕರಿಗೆ ನಿಲ್ಬೇಕ್ರಿ, ಸೇವಕರ ಹಿಂದೆ ಯಾರಾದ್ರೂ ಒಬ್ರು ಇರ್ಬೇಕ್ರಿ. ಇವತ್ತು ಸೇವಕರೊಂದಿಗೆ ಆ ಸಮಯದಲ್ಲಿ, ಆ ಕಷ್ಟದ ಹಾದಿಯಲ್ಲಿ, ಅಯ್ಯೋ ನಾನು ಇಷ್ಟು ಸೇವೆ ಮಾಡಿ ನನ್ನ ಜೊತೆಗೆ ಯಾರೂ ಇಲ್ವಲ್ಲ ಅನ್ನೋದು ಆ ಪರಿಸ್ಥಿತಿ ಚೆನ್ನಾಗಿರೋ ಗೊತ್ತಾಗಲ್ಲ. ಆ ಸಮಯದಲ್ಲಿ ಸಂತೋಷದಿಂದ ಇರುವಾಗ ನಾವು ಹೋಗುವಂಥದ್ದಲ್ಲ, ದುಃಖದಿಂದ ಇರುವಾಗ ಅವ್ರ ಕಷ್ಟದಲ್ಲಿದ್ದಾಗ ಅವ್ರ ಜೊತೆ ಹೋಗಿ ನಾವು ನಿಲ್ಬೇಕು ಇವತ್ತು, ಹೌದಲ್ವಾ? ಎಷ್ಟು ಜನ ನಾವು ನಿಲ್ಲಕ್ ಸಾಧ್ಯ ಇದೆ? ನಾನು ಎಷ್ಟೋ ಕಡೆ ನೋಡ್ತಾ ಇದ್ದೀನಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಕಡೆ ಸೇವಕರು ಇವ್ರಿಗೆ ತೊಂದರೆ ಆಗ್ತದೆ, ಪಕ್ಕದಲ್ಲಿರೋ ಸೇವಕರೇ ಬರೋದಿಲ್ಲ, ಕೈ ಹಿಡಿಯೋದಿಲ್ಲ. ಎಷ್ಟೋ ಕಡೆ ನೋಡ್ತಾ ಇದ್ದೀನಿ ಈ ಪರಿಸ್ಥಿತಿಗಳನ್ನ. ನಮಗೆ ಕಾಲ್ ಬರುತ್ತೆ, ತಿಳಿಸ್ತಾರೆ. ನಂತರ ನಾವು ಅಲ್ಲಿರೋ ಸೇವಕರ ಒಂದು ಪಾಸ್ಟರ್ ಫೆಲೋಶಿಪ್ಗೆ ನಾವು ತಿಳಿಸ್ತೀವಿ. ಯಾಕಂದ್ರೆ ಪಾಸ್ಟರ್ ಫೆಲೋಶಿಪ್ ತಿಳಿಸಿದ ತಕ್ಷಣ ಎಲ್ಲ ಸೇವಕರಿಗೆ ವಿಷಯ ಹೋಗುತ್ತೆ ಅವ್ರ ಗ್ರೂಪ್ಗಳಲ್ಲಿ, ಹೌದಲ್ವಾ? ನಾವು ಹೋಗೋದಕ್ಕಿಂತ ಮುಂಚೆ ಅವ್ರು ರೀಚ್ ಆಗಿರ್ತಾರೆ ಆ ಸ್ಥಳದಲ್ಲಿ. ಈ ಕಾರ್ಯವನ್ನ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಮ್ಮ ದೇವರು ಎಂತ ಅವರು ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಆ ಒಂದು ವೈಯಕ್ತಿಕ ಅನುಭವ ನನಗಾಗಿದೆ. ನಮ್ಮ ದೇವರು ಏನನ್ನೋದು ಗೊತ್ತು ನಮಗೆ. ಆತನ ಸರ್ವಶಕ್ತನಾಗಿದ್ದಾನೆ, ಆತನಿಂದ ಎಲ್ಲವೂ ಸಾಧ್ಯ. ನಾವು ಒಂದು ಸ್ಟೆಪ್ ಮುಂದೆ ಇಡ್ಬೇಕಷ್ಟೇ, ಅಷ್ಟೇ ನೋಡೋದಾತ. ನಾವ್ ಎಲ್ಲಿವರೆಗೆ ಹಿಂದೆ ಇರ್ತೀವಿ ಅಲ್ಲಿವರೆಗೆ ಗೆಲುವು ನೋಡಕ್ ಸಾಧ್ಯ ಇಲ್ಲ. ಶತ್ರುಗಳಿಗೆ ನಾವೇನಾದ್ರೂ ಹಿಂದೆ ಹೋಗೋದಾದ್ರೆ ಶತ್ರುಗಳಿಗೆ ದೇವ್ರು ಒಪ್ಪಿಸ್ಕೊಟ್ಬಿಡ್ತಾನೆ, ವಾಕ್ಯ ಇದೆ ಅಲ್ವಾ? ಆ ಮೋಶೆಯನ್ನು ನಡೆಸಿದ ದೇವರು, ಆ ದಾವೀದನ್ನು ನಡೆಸಿದ ದೇವರು, ಆ ಸಾಮುವೇಲನ್ನು ನಡೆಸಿದ ದೇವರು ನಿಮ್ಮನ್ನು ಕೂಡ ನಡೆಸ್ತಾರೆ ಕಣ್ರೀ. ಅದೇ ದೇವರು, ಆ ಇಸ್ರಾಯೇಲನ್ನ ನಡೆಸಿದ ಅದೇ ದೇವರು ಇವತ್ತು ಕೂಡ ನಮ್ಮ ಮಧ್ಯದಲ್ಲಿದ್ದಾನೆ. ಎಷ್ಟು ಜನ ನೀವು ನಂಬ್ತೀರ? ನನ್ನ ಸೇವೆಯಲ್ಲಿ ದೇವರಿದ್ದಾನೆ, ಯೇಸು ನನ್ನ ಜೊತೆಗಿದ್ದಾನೆ, ಆತನೇ ನನ್ನ ನಡೆಸ್ತಾ ಅಂತ ಎಷ್ಟು ಜನ ನಂಬಕ್ ಸಾಧ್ಯ ಇದೆ ಹೇಳಿ ನೋಡೋಣ. ಇವತ್ತಿನ ದಿವಸ ಪ್ರೇಯರ್ಗಿಂತ ದೊಡ್ಡ ಶಕ್ತಿ ಈ ಲೋಕದಲ್ಲಿ ಯಾವುದೂ ಇಲ್ಲ, ಯಾವುದೂ ಇಲ್ಲ. ದೇವರು ಒಬ್ಬ ವ್ಯಕ್ತಿಯನ್ನ ಕರೆದ ಅಂತ ಹೇಳಿದ್ರೆ, ಒಬ್ಬ ಸೇವಕನನ್ನ ಕರೆದ ಅಂತ ಹೇಳಿದ್ರೆ ಯಾವುದೇ ಕಾರಣಕ್ಕೂ ದೇವರು ಬಿಟ್ಕೊಡಲ್ಲ ಕಣ್ರಿ. ಹಾಗಾಗಿ ನಾನು ಹೇಳೋದು ಒಂದೇ ವಿಷಯ, ನಮ್ಮಲ್ಲಿರೋ ಎಲ್ಲ ಸೇವಕರು ಒಗ್ಗಟ್ಟಾಗಿ ಇದೇ ರೀತಿ ನಾವು ಸೇವೆ ಮಾಡೋಣ. ಇನ್ನಷ್ಟು ಸೇವಕರನ್ನ ಒಗ್ಗೂಡ್ಸೋಣ. ಅವ್ರ ಆ ಕಡೆ ನಮ್ಮಲ್ಲಿ ಯಾವುದೇ ಭಾಷೆ ತರಮಾರು ಯಾವುದೂ ಬರಬಾರದು ನಮ್ಮ ಮಧ್ಯೆಯಲ್ಲಿ. ನಾವೆಲ್ಲ ಸೇವಕರು ಒಂದಾಗಿ ನಿಲ್ಲೋಣ, ಒಂದಾಗಿ ದೇವರ ರಾಜ್ಯವನ್ನು ಕಟ್ಟೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ದೇವರಿಗೆ ಮಹಿಮೆ ಆಗ್ಲಿ. ಹಾಗೆ ವಿಶೇಷವಾಗಿ ಪಾಸ್ಟರ್ ಬಿಷಪ್ ಎಬಿನೇಜರ್ ಮ್ಯಾಥ್ಯೂರವರಿಗೆ, ಅವರ ಕುಟುಂಬದವರಿಗೆ, ಅವರ ಸಭೆಯವರಿಗೆ, ಅವರ ತಂಡದವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ. Thank you.